ಉಳ್ಳಾಲ ನಗರಸಭೆಯಲ್ಲಿ ಇವತ್ತು ನಾವು 79ನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆಯನ್ನು ನಾವು ಆಚರಿಸ್ತಾ ಇದ್ದೇವೆ. ಇವತ್ತಿನ ಧ್ವಜಾರೋಹಣವನ್ನು ಮಾಡಲಿಕ್ಕಿದ್ದಾರೆ ಉಳ್ಳಾಲ ನಗರಸಭೆಯ ಅಧ್ಯಕ್ಷರು ಶ್ರೀಮತಿ ಶಶಿಕಲಾ ಅವರು. ನಾನು ಇವತ್ತಿನ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂಥ ಎಲ್ಲ ಗೌರವಾನ್ವಿತ ನಗರಸಭಾ ಸದಸ್ಯರುಗಳನ್ನು ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನಗರಸಭೆಯ ಪೌರಾಯುಕ್ತರನ್ನು ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಉಳ್ಳಾಲ ನಗರಸಭೆಯ ಎಲ್ಲ ಸಿಬ್ಬಂದಿ ವರ್ಗದವರನ್ನು ಹಾಗೂ ಪೌರ ಕಾರ್ಮಿಕರು ಹಾಗೂ ಇಲ್ಲಿ ನಾಗರಿಕರನ್ನು ಆತ್ಮೀಯವಾಗಿ ಇವತ್ತಿನ ಸ್ವಾತಂತ್ರ್ಯೋತ್ಸವ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅಧ್ಯಕ್ಷರು ಧ್ವಜಾರೋಹಣವನ್ನು ನೆರವೇರಿಸಿಕೊಡ್ಬೇಕಾಗಿ ಕೇಳಿಕೊಳ್ತೇನೆ.
ಎಲ್ಲರಿಗೆ ನಮಸ್ತೆ. 79ನೇ ಸ್ವಾತಂತ್ರ್ಯದ ದಿನಾಚರಣೆಯನ್ನು ನಮ್ಮ ನಗರಸಭೆಯಿಂದ ಇವತ್ತು ಆಚರಿಸ್ತೀವಿ. ಸಿಬ್ಬಂದಿ ಬಂಧುಗಳು ಎಲ್ಲ ಮೆಂಬರ್ನವರೇ ಇದ್ದಾರೆ, ಅವರಿಗೆಲ್ಲರಿಗೆ ಸ್ವಾಗತವನ್ನು ಬಯಸ್ತೇನೆ.
ಪ್ರಥಮವಾಗಿ ಎಲ್ಲರಿಗೂ 79ನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯವನ್ನು ಹೇಳ್ತಾ ಇದ್ದೇನೆ. ಬಂಧುಗಳೇ, ನಮ್ಮ ಹಿರಿಯರು ತ್ಯಾಗ ಬಲಿದಾನಗಳ ಮೂಲಕ ನಮಗೆ ಈ ಒಂದು ಸ್ವಾತಂತ್ರ್ಯವನ್ನು ದೊರಕಿಸಿಕೊಟ್ಟಿದ್ದಾರೆ. ನಾವು ಇವತ್ತು ಕತ್ತಿ ಹಿಡಿಕೊಂಡು ಕುದುರೆಯಲ್ಲಿ ಕೂತ್ಕೊಂಡು ಹೋರಾಡಬೇಕಂತಿಲ್ಲ. ನಾವು ನಮ್ಮ ಮನಸ್ಸಿನ ದುಶ್ಚಟಗಳಿಂದ ಹೊರಬಂದರೆ ಮಾತ್ರ ನಮಗೆ ಇವತ್ತು ನಿಜವಾದ ಸ್ವಾತಂತ್ರ್ಯ ಎಂದು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಬಂಧುಗಳೇ, ಮಹಾತ್ಮ ಗಾಂಧೀಜಿ, ಸುಭಾಷ್ ಚಂದ್ರ ಬೋಸ್ ಇವರು, ಸುಭಾಷ್ ಚಂದ್ರ ಬೋಸ್ ಒಂದು ಕಡೆ ಹೇಳ್ತಾರೆ, "ಏ ಮೇರಾ ಭಾರತವಾಸಿಯೋ, ಹಮ್ಕೋ ಖೂನ್ ದೇದೋ, ನೀವು ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯ ದೊರಕಿಸಿಕೊಡ್ತೇನೆ ಅಂತೆ. ಅದೇ ರೀತಿ ಇನ್ನೊಂದು ಕಡೆ ಮೊಹಮ್ಮದ್ ಅಲಿ ಜೌಹರ್ ಹೇಳ್ತಾರೆ, ಬ್ರಿಟಿಷ್ ಸಾಮ್ರಾಜ್ಯದಲ್ಲಿ ಹೋಗಿ ಹೇಳ್ತಾರೆ, "ಓ ಬ್ರಿಟಿಷರೇ, ನೀವು ನಮ್ಮ ಭಾರತ ದೇಶವನ್ನು ಇವತ್ತು ಬಿಟ್ಟು ತೊಲಗಬೇಕು, ಇಲ್ಲದಿದ್ದರೆ ಇದೇ ನೆಲದಲ್ಲಿ ನನಗೆ 6 ಅಡಿ ಜಾಗ ಕೊಡಿ ನನ್ನನ್ನು ಹೂಳಲು ಅಂತ. ಏಕೆಂದರೆ ಸ್ವಾತಂತ್ರ್ಯ ಇಲ್ಲದ ಆ ದೇಶದಲ್ಲಿ ನಾನು ಸಾಯಲಿಕ್ಕೆ ಇಷ್ಟಪಡುವುದಿಲ್ಲ" ಅಂತ ಹೇಳಿದಂಥ ಅಂತಹ ಮಹಾನ್ ವ್ಯಕ್ತಿ. ಇವತ್ತು ನಾವು ಸಾಂಗ್ಸ್ ಇಟ್ಟು ಬೀಚಲ್ಲಿ ಡ್ಯಾನ್ಸ್ ಮಾಡುವ ದಿವಸ ಅಲ್ಲ ಬಂಧುಗಳೇ. ಇವತ್ತು ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ಮರಣ ಹೊಂದಿದವರನ್ನು ಸ್ಮರಣಿಸುವಂತಹ ದಿವಸ ಎಂದು ಹೇಳುತ್ತಾ ಅವಕಾಶಕ್ಕಾಗಿ ವಂದಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ನಮಸ್ಕಾರಗಳು. ನಮ್ಮ ಸಮುದಾಯದವರಿಗೆ ಅಸ್ಸಲಾಂ ಅಲೈಕುಂ. ಇವತ್ತಿನ 79ನೇ ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೇವೆ. ಈ ಸಭೆಯಲ್ಲಿ ಉಪಸ್ಥಿತರಿರುವಂತಹ ನಗರಸಭೆಯ ಪ್ರಥಮ ಪ್ರಜೆ ಶಶಿಕಲಾ ಮೇಡಮ್ ಅವರೇ, ಅದೇ ರೀತಿ ಪೌರಾಯುಕ್ತರಾದಂತಹ ನವೀನ್ ಹೆಗ್ಡೆಯವರೇ, ಸೇರಿದಂತಹ ಉಳ್ಳಾಲ ನಗರಸಭೆಯ ಎಲ್ಲ ಕೌನ್ಸಿಲರ್ಗಳೇ, ಅದೇ ರೀತಿ ಎಲ್ಲ ಸಿಬ್ಬಂದಿ ವರ್ಗದವರೇ, ಪತ್ರಿಕಾ ಮಾಧ್ಯಮದವರೇ, ಇವತ್ತು ನಮ್ಮ 79ನೇ ಸ್ವಾತಂತ್ರ್ಯೋತ್ಸವವನ್ನು ನಾವು ಸಂತೋಷದಿಂದ ಆಚರಿಸ್ತಾ ಇದ್ದೇವೆ. ನಮ್ಮ ಉಳ್ಳಾಲ ನಗರಸಭೆಯ ಟರ್ಮು ಕೂಡ ಲಾಸ್ಟ್ ಆಗ್ತಾ ಬಂತು. ನಮಗೆ ಇದು ಲಾಸ್ಟಿನ ಸ್ವಾತಂತ್ರ್ಯ ಗೊತ್ತಾಗುವುದಿಲ್ಲ, ಮುಂದಕ್ಕೆ ನೋಡಬೇಕಾಗ್ತದೆ. ನಿಮಗೆಲ್ಲರಿಗೂ ಮತ್ತೊಮ್ಮೆ 79ನೇ ಸ್ವಾತಂತ್ರ್ಯದ ಶುಭಾಶಯನ್ನು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ನಮ್ಮ ನಗರಸಭೆಯ ವತಿಯಿಂದ ದೇಶದಾದ್ಯಂತ ಎಲ್ಲ ಕಡೆ 79ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ನಾವು ಆಚರಿಸ್ತಾ ಇದ್ದೇವೆ. ಮೊತ್ತ ಮೊದಲನೆಯಾಗಿ ಎಲ್ಲರಿಗೂ ಈ ದಿನದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಇವತ್ತು ಈ ಒಂದು ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಂತಹ ನಮ್ಮ ಉಳ್ಳಾಲ ನಗರಸಭೆಯ ಪ್ರಥಮ ಪ್ರಜೆ ಹಾಗೂ ನಮ್ಮ ನಗರಸಭೆಯ ಅಧ್ಯಕ್ಷರಾದಂತಹ ಶ್ರೀಮತಿ ಶಶಿಕಲಾ ಅವರಿಗೆ ನಾನು, ಶಶಿಕಲಾ ಅವರೇ ಹಾಗೂ ನಮ್ಮ ನಗರಸಭೆಯ ಮಾಜಿ ಅಧ್ಯಕ್ಷರಾದಂತಹ ಶ್ರೀಯುತ ಇಸ್ಮಾಯಿಲ್ ರವರೇ ಹಾಗೂ ಎಲ್ಲ ಸ್ಥಾಯಿ ಸಮಿತಿ ಅಧ್ಯಕ್ಷರಾದಂತಹ ಖಲೀಲ್ ಅವರೇ ಹಾಗೂ ಅವರ ಸ್ಥಾಯಿ ಸಮಿತಿ ಅಧ್ಯಕ್ಷರ ಅನುಪಸ್ಥಿತಿಯಲ್ಲಿ ಅವರಿಗೆ ಸ್ವಾಗತ ಬಯಸ್ತೇನೆ. ಉಳಿದ ಸ್ಥಾಯಿ ಸಮಿತಿ ಅಧ್ಯಕ್ಷರಿಗೂ ಸ್ವಾಗತ ಬಯಸ್ತಾ ಇದ್ದೇನೆ. ಹಾಗೂ ಎಲ್ಲ ಗೌರವಾನ್ವಿತ ನಮ್ಮ ನಗರಸಭೆಯ ಸದಸ್ಯರುಗಳೇ ಹಾಗೂ ಎಲ್ಲ ನಮ್ಮ ಪೌರ ಕಾರ್ಮಿಕರುಗಳೇ ಹಾಗೂ ಎಲ್ಲ ನಮ್ಮ ಸಿಬ್ಬಂದಿ ವರ್ಗದವರೇ, ಕಮ್ಯುನಿಟಿ ಮೊಬಿಲೈಸರ್ಸ್ ಅವರೇ ಹಾಗೂ ನಮ್ಮ ನಾಗರಿಕ ಬಂಧುಗಳೇ ಹಾಗೂ ಪತ್ರಿಕೋದ್ಯಮ ಮಿತ್ರರೇ, ಮತ್ತೊಮ್ಮೆ ನಿಮಗೆ ಈ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯನ ಕೋರ್ತಾ, ಇವತ್ತು ನಮಗೆ ಸ್ವಾತಂತ್ರ್ಯ ಏನು ಸಿಕ್ಕಿದೆ, ನಮ್ಮ ಹಿರಿಯರು ಸ್ವಾತಂತ್ರ್ಯ ಹೋರಾಟಗಾರರು ನಮಗೇನು ಸಾವಿರಾರು ಸಂಖ್ಯೆಯಲ್ಲಿ, ಲಕ್ಷಾಂತರ ಸಂಖ್ಯೆಯಲ್ಲಿ, ಕೋಟ್ಯಾಂತರ ಸಂಖ್ಯೆಯಲ್ಲಿ ನಮಗೆ ಹೋರಾಟ ಮಾಡಿ ನಮಗೆ ಈ ಸ್ವಾತಂತ್ರ್ಯ ದಿನವನ್ನು, ಈ ಒಂದು ಪವಿತ್ರವಾದ ದಿನವನ್ನು ನಮಗೆ ಆಚರಣೆ ಮಾಡಲಿಕ್ಕೆ ಸಲುವಾಗಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರ ಒಂದು ತ್ಯಾಗ ಬಲಿದಾನವನ್ನು ಉಳಿಸ್ಕೊಳ್ಬೇಕಂತೇಳಿ ಆದರೆ, ಆ ಸ್ವತಂತ್ರವನ್ನು ನಾವು ಉಳಿಸ್ಕೊಳ್ಬೇಕು ಅಂತೇಳಿ ಆದರೆ ಅದಕ್ಕೆ ನಮಗೆ ಹೊಣೆಗಾರಿಕೆಯೂ ಇದೆ, ಆ ಕರ್ತವ್ಯವೂ ನಮಗೆ ಆದ್ಯವಾಗಿ ಕರ್ತವ್ಯ ಹಾಗೂ ಆದ್ಯ ಹೊಣೆಗಾರಿಕೆ ಕೂಡ ಇದೆ. ನಾವು ಎಲ್ಲರೂ ಅದನ್ನು ಒಂದು ಅರ್ಥ ಮಾಡ್ಕೊಳ್ಬೇಕು. ಸಂವಿಧಾನ ಯಾವ ರೀತಿಯಲ್ಲಿ ನಮಗೆ ಮೂಲಭೂತ ಹಕ್ಕುಗಳನ್ನು ಕೊಟ್ಟಿದ್ದೇವೋ ಅದೇ ಮೂಲಭೂತ ಕರ್ತವ್ಯಗಳು ಇದೆ, ಅದನ್ನು ನಾವು ಪಾಲನೆ ಮಾಡಬೇಕು. ಸಮಾಜದಲ್ಲಿ ಅಸಮಾನತೆಗಳನ್ನು ಹೋಗಲಾಡಿಸಬೇಕು, ಸಮಾಜದಲ್ಲಿ ಪ್ರೀತಿ ಸೌಹಾರ್ದತೆಯನ್ನು ಉಳಿಸ್ಕೊಳ್ಬೇಕು. ಎಲ್ಲರೂ ಶೈಕ್ಷಣಿಕವಾಗಿ ಆಗಿರ್ಬೋದು, ನಮ್ಮ ನಿಪುಣತೆಯನ್ನು ಸಾಧಿಸಬೇಕು. ಹಾಗೂ ನಮ್ಮ ದೇಶದ ಒಂದು GDP ಮೇಲ್ಗಡೆ ಹೋದರೆ ಮಾತ್ರ ನಮ್ಮ ದೇಶ ಉದ್ಧಾರ ಆಗುವುದಿಲ್ಲ. ಅದರ ಬದಲಾಗಿ ನಾವು ಪ್ರೀತಿ, ಸೌಹಾರ್ದತೆ, ಸಮಾಜದಲ್ಲಿರುವ ಅಸಮಾನತೆಗಳನ್ನು ಹೋಗಲಾಡಿಸಿ ಒಗ್ಗಟ್ಟಿಂದ ಎಲ್ಲರೂ ಸಹೋದರತ್ವ ಭಾವನೆಗಳಿಂದ ನಾವು ಒಗ್ಗಟ್ಟಾಗಿದ್ದು ನಾವು ದೇಶಕ್ಕಾಗಿ ದುಡಿದ್ರೆ ಮಾತ್ರ ಹಾಗೂ ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ದುಡಿದ್ರೆ ಮಾತ್ರ ನಮ್ಮ ದೇಶ ಉದ್ಧಾರ ಆಗ್ತದೆ ಹಾಗೂ ವಿಶ್ವ ಗುರು ಆಗ್ತದೆ ಅಂತೇಳಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹಾಗೂ ನಮ್ಮ ಈ ಒಂದು ಸುದಿನವಾದ ಈ ಸುದಿನವನ್ನು ನಾವು ಮುಂದುವರಿಸಿಕೊಂಡು ಹೋಗಬೇಕು. ಈ ಒಂದು ನಮ್ಮ ಒಂದು ಎಲ್ಲ ಒಗ್ಗಟ್ಟಾಗಿ ನಮ್ಮ ಏನು ಕರ್ತವ್ಯ ನಿಷ್ಠೆಯನ್ನು ಪಾಲನೆ ಮಾಡಬೇಕು. ಹಾಗೂ ಮುಂದೆ 2047ಕ್ಕೆ 100ನೇ ಸ್ವಾತಂತ್ರ್ಯ ದಿನಾಚರಣೆ ಆಚರಿಸುವಾಗ ನಮ್ಮ ದೇಶವು ವಿಶ್ವದ ನಂಬರ್ 1 ದೇಶವಾಗಿ ಹೊರಹೊಮ್ಮಬೇಕು. ಅದರಲ್ಲಿ ನಮ್ಮ ಪಾಲು ಅನೇಕ ಅಗಣ್ಯವಾಗಿರಬೇಕು ಅಂತ ಹೇಳ್ತಾ ಒಂದು ಎಲ್ಲರಿಗೂ ಈ ಮತ್ತೊಮ್ಮೆ ಹಾರ್ದಿಕ ಸ್ವಾತಂತ್ರ್ಯ ದಿನಾಚರಣೆ ಹಾರ್ದಿಕ ಶುಭಾಶಯನ ಕೋರ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸದಸ್ಯರುಗಳಿಗೆ ಧನ್ಯವಾದಗಳು. ಅದೇ ರೀತಿ ಉಳ್ಳಾಲ ನಗರಸಭೆಯ ಸಿಬ್ಬಂದಿ ವರ್ಗದವರು ಹಾಗೂ ಉಳ್ಳಾಲ ನಗರಸಭೆಯ ಪೌರ ಕಾರ್ಮಿಕರಿಗೆ ಕೂಡ ಧನ್ಯವಾದಗಳು. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಬಂದಂತಹ ಉಳ್ಳಾಲ ನಗರಸಭೆ ವ್ಯಾಪ್ತಿಯ ನಾಗರಿಕರಿಗೆ ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಪತ್ರಿಕಾ ಮಾಧ್ಯಮದವರಿಗೆ ಕೂಡ ನಾವು ಧನ್ಯವಾದವನ್ನು ಅರ್ಪಿಸಿ ಕಾರ್ಯಕ್ರಮವನ್ನು ಮುಕ್ತಾಯ.
सारा जहां देख लिया है, कहीं भी तेरे जैसा कोई नहीं है। 80 नहीं 100 दिन दुनिया घुमा है, नहीं कहीं तेरे जैसा कोई नहीं। मैं गया जहां भी बस तेरी याद थी, जो मेरे साथ थी, मुझको तड़पाती रुलाती। सबसे प्यारी तेरी सूरत, प्यार है बस तेरा प्यार ही। माँ तुझे सलाम, माँ तुझे सलाम, अम्मा तुझे सलाम। वंदे मातरम, वंदे मातरम, वंदे मातरम, वंदे मातरम, वंदे मातरम, वंदे मातरम। वंदे मातरम। चाहत पे मैं तेरा हूँ दीवाना, मैं नाचूं गाऊं तेरे प्यार का तराना। मैं चंदा नहीं, सूरज नहीं, दुनिया की दौलत नहीं, बस लूटूंगा तेरे प्यार का खजाना। एक नजर जाते होती है प्यार, दुनिया तब तो मेरे चमके दमके महके रे। तेरा चेहरा सूरज जैसा, चांद सी ठंड है प्यार में। वंदे मातरम, वंदे मातरम, वंदे मातरम, वंदे मातरम, वंदे मातरम, वंदे मातरम। तेरे पास ही मैं आ रहा हूँ, अपनी बाहें खोल दे, जोर से मुझको गले लगा ले, मुझको फिर वो प्यार दे। जिंदगी है, तू ही मेरी मोहब्बत है, तेरे ही पैरों में जन्नत है, तू ही दिल, तू जान, मम्मा, माँ तुझे सलाम, माँ तुझे सलाम, मम्मा तुझे सलाम, माँ तुझे सलाम। वंदे मातरम, वंदे मातरम, वंदे।